ವಿಜ್ಞಾನ ಮರುಸಿಂಚನದಲ್ಲಿ ಚಟುವಟಿಕೆ ಹಾಳೆ ಏಳಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಶೀರ್ಷಿಕೆ ಮಾನವ ಹಕ್ಕುಗಳು. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಚಟುವಟಿಕೆ ಒಂದು ವಿವರಣೆಯನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿಬೇಕಾಗಿತ್ತು. ಮೊದಲ ಪ್ರಶ್ನೆ ಕೊಟ್ಟಿದ್ರು, ಹಕ್ಕುಗಳು ಎಂದರೇನು? ಉತ್ತರ, ನಾಗರಿಕರಿಗೆ ಸಲ್ಲಬೇಕಾದ ಅಧಿಕಾರ ಮತ್ತು ಅವಕಾಶಗಳನ್ನು ಹಕ್ಕುಗಳು ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ಸ್ವಾಭಾವಿಕ ಹಕ್ಕುಗಳಿಗೆ ಉದಾಹರಣೆಯನ್ನು ನೀಡಿರಿ ಅಂತ ಕೇಳಿದ್ದಾರೆ. ಉತ್ತರ ಇತ್ತು, ಬದುಕುವ ಹಕ್ಕು, ಜೀವ ರಕ್ಷಣೆಯ ಹಕ್ಕು ಮತ್ತು ಸ್ವಾತಂತ್ರ್ಯದ ಹಕ್ಕು. ಇವು ಎಸ್ ಸ್ವಾಭಾವಿಕ ಹಕ್ಕುಗಳಿಗೆ ಉದಾಹರಣೆಗಳು ಬರ್ತದೆ. ಮೂರನೇ ಪ್ರಶ್ನೆ, ಕಾನೂನಾತ್ಮಕ ಹಕ್ಕುಗಳಿಗೆ ಉದಾಹರಣೆಗಳು ಯಾವುವು ಅಂತ ಕೇಳಿದರೆ ಅದು ಸಮಾನತೆ ಹಕ್ಕು ಬರ್ತದೆ ಮತ್ತು ವಿದ್ಯಾಭ್ಯಾಸದ ಹಕ್ಕು ಬರ್ತದೆ. ನಾಲ್ಕನೇ ಪ್ರಶ್ನೆ, ಮಾನವ ಹಕ್ಕುಗಳು ಎಂದರೇನು ಅಂತ ಕೇಳಿದ್ರು. ಮಾನವ ಗೌರವಯುತ ಜೀವನವನ್ನು ನಡೆಸಲಿಕ್ಕೆ, ತನ್ನ ವ್ಯಕ್ತಿತ್ವವನ್ನು ವಿಕಸನಗೊಳಿಸಲಿಕ್ಕೆ ಸಹಕಾರಿಯಾಗ್ತಕ್ಕಂಥ ಹಕ್ಕುಗಳಿಗೆ ನಾವು ಮಾನವ ಹಕ್ಕುಗಳು ಅಂತ ಕರಿತೀವಿ. ಹಕ್ಕುಗಳು ಏಕೆ ಅಗತ್ಯ ಅಂತ ಕೇಳಿದ್ದಾರೆ. ಹಕ್ಕುಗಳು ಮಾನವ ಉತ್ತಮವಾಗಿ ಜೀವನವನ್ನು ನಡೆಸಬೇಕಾದ್ರೆ ಹಕ್ಕುಗಳು ಆತನಿಗೆ ಬೇಕೇ ಬೇಕು ಅಂತಕ್ಕದ್ದನ್ನು ಬರಿಬೇಕು. ಆರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಮಾನವ ಹಕ್ಕುಗಳನ್ನು ಯಾವ ದಿನದಂದು ಅಂಗೀಕರಿಸಿತು ಅಂತ ಕೇಳಿದರೆ ಅದು ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ಅಂಗೀಕರಿಸಿತು ಅಂತ ಬರಿಬೇಕು. ಮುಂದಿನ ಪ್ರಶ್ನೆ ಕೇಳಿದ್ರು, ಎಸ್ ಏನಿದೆ ಅಂತಂದರೆ ಹಕ್ಕುಗಳು ಮತ್ತು ಮಾನವ ಹಕ್ಕುಗಳ ನಡುವಿನ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಸೊ ಅವುಗಳನ್ನು ನಾವು ನೋಡೋಣ. ಫಸ್ಟ್ ಹಕ್ಕುಗಳಂದ್ರೆ ನೋಡ್ಕೊಡ್ರಿ. ಹಕ್ಕುಗಳು ಯಾವಾಗಲೂ ವ್ಯಕ್ತಿಯ ಅಥವಾ ಸಮುದಾಯದ ಮೂಲಭೂತ ಹಕ್ಕುಗಳ ರೂಪದಲ್ಲಿ ಇರ್ತವೆ. ಈ ಹಕ್ಕುಗಳು ಪ್ರಪಂಚದಲ್ಲಿ ನ್ಯಾಯ ಮತ್ತು ಸಮಾನತೆಯನ್ನು ಕಲ್ಪಿಸ್ತವೆ. ಇದರಲ್ಲಿ ಎರಡು ರೀತಿಯ ಹಕ್ಕುಗಳಿರ್ತವೆ, ಮೂಲಭೂತ ಹಕ್ಕುಗಳು ಮತ್ತು ನೈತಿಕ ಹಕ್ಕುಗಳು. ಬಟ್ ಮಾನವ ಹಕ್ಕುಗಳಂದರೆ ಮಾನವತೆಯ ಮೂಲಭೂತ ಹಕ್ಕುಗಳನ್ನು ಕಾಯ್ದುಕೊಳ್ಳಲು ಮತ್ತು ರಕ್ಷಿಸಲು ಅತ್ಯಂತ ಮುಖ್ಯವಾದ ವಿಚಾರ. ಮಾನವ ಹಕ್ಕುಗಳು ಪ್ರಪಂಚದ ಎಲ್ಲ ವ್ಯಕ್ತಿಗಳಿಗೆ ಸಮಾನವಾಗಿ ಗೌರವದಿಂದ ಮತ್ತು ಮುಕ್ತವಾಗಿ ಬದುಕಲು ಅಗತ್ಯವಿರುವ ಹಕ್ಕುಗಳನ್ನು ಒದಗಿಸ್ತವೆ ಅಂತ ಬರಿಬೇಕಿತ್ತು. ಚಟುವಟಿಕೆ ಮೂರು ಬಹಳ ಸಿಂಪಲ್ ಇದೆ. ಏನಿದೆ, ನಿಮ್ಮ ತರಗತಿಯ ಗೋಡೆಯ ಮೇಲೆ ತೂಗು ಹಾಕಿರುವ ಮಕ್ಕಳ ಹಕ್ಕುಗಳ ಚಾರ್ಟನ್ನು ತೆಗೆದುಕೊಂಡು ಓದೋದು. ನಿಮ್ಮ ಶಿಕ್ಷಕರು ಮಕ್ಕಳ ಹಕ್ಕುಗಳ ಬಗ್ಗೆ ಒಂದು ಚಾರ್ಟನ್ನು ಹಾಕ್ತಾರೆ, ಅದನ್ನು ಜೋರಾಗಿ ಓದಿದರೆ ಸಾಕು. ನಾಲ್ಕನೇ ಪ್ರಶ್ನೆ, ಸರಿ ಉತ್ತರಗಳನ್ನು ಬರೀತಕ್ಕಂಥದ್ದಿದೆ. ಸೊ ಫಸ್ಟ್ ಇದೆ, ಮಾನವ ಉತ್ತಮ ಜೀವನವನ್ನು ನಡೆಸಲಿಕ್ಕೆ ಮಾನವ ಹಕ್ಕುಗಳು ಅಗತ್ಯವಾಗಿವೆ, ಸರಿ. ಮಾನವ ಹಕ್ಕುಗಳಲ್ಲಿ ಮಕ್ಕಳ ಹಕ್ಕುಗಳಿಗೂ ಅವಕಾಶ ಕಲ್ಪಿಸಲಾಗಿದೆ, ಸರಿ. ವ್ಯಕ್ತಿಗೆ ಅಭಿಪ್ರಾಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿಲ್ಲ, ತಪ್ಪು. ಪ್ರತಿಯೊಬ್ಬರಿಗೂ ಶಾಂತಿಯುತ ಸಭೆ ಸೇರುವ ಮತ್ತು ಸಂಘಟನೆ ಮಾಡುವ ಸ್ವಾತಂತ್ರ್ಯವಿದೆ, ಸರಿ. ಪ್ರತಿಯೊಬ್ಬ ಮಗು ಸೌಲಭ್ಯಗಳನ್ನು ಪಡೆಯುವ ಹಕ್ಕನ್ನು ಪಡೆದಿದೆ, ಸರಿಯಾಗಿರ್ತಕ್ಕಂಥದ್ದು ಇತ್ತು. ಇನ್ನು ಮಾನವ ಹಕ್ಕುಗಳ ಮಹತ್ವದ ಬಗ್ಗೆ ಭಾಷಣ ಸ್ಪರ್ಧೆ ಇತ್ತು. ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ, ಭಾಳ ಶಾರ್ಟಾಗಿ ಕೊಟ್ಟಿದ್ದೀನಿ. ಅದನ್ನು ನೋಡಿಕೊಂಡು ಇದೇ ಥರದ ನೀವುಗಳನ್ನು ಸಹಿತ ಏನು ಮಾಡ್ಬೋದು, ಈ ಭಾಷಣ ವಿಷಯದಲ್ಲಿ ನಿಮ್ಮ ವಿಚಾರಗಳನ್ನು ಅಭಿವ್ಯಕ್ತಪಡಿಸಿದರೆ ಸೊ ಈ ಚಟುವಟಿಕೆ ಉತ್ತರ ಕಂಪ್ಲೀಟ್ ಆಗ್ತದೆ. ಸೊ ನಾನು ಮೇನ್ ಮೇನ್ ಆಗಿ ಏನು ಮಾಡಿದ್ದೀನಿ, ಇಲ್ಲಿ ನಿಮಗೆ ಡೀಟೇಲ್ಸ್ಗಳನ್ನು ಕೊಟ್ಟಿದ್ದೆ. ಇಷ್ಟು ಚಟುವಟಿಕೆ ಹಾಳೆ ಏಳಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳು ಇತ್ತು.
ಚಟುವಟಿಕೆ ಹಾಳೆ ಎಂಟಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಅದಿತ್ತು ನಮ್ಮ ರಕ್ಷಣಾ ಪಡೆಗಳು. ಸೊ ಮೊದಲ ಚಿತ್ರದಲ್ಲಿರ್ತಕ್ಕಂಥದ್ದು ಎನ್ ಸಿ ಸಿ ಕ್ಯಾಡೆಟ್ಗಳಿರ್ತಾರೆ, ಎರಡನೇದಲ್ಲಿರ್ತಕ್ಕಂಥದ್ದು ಭಾರತ ನೌಕಾದಳ, ಮೂರನೇದಿತ್ತು ಭಾರತದ ವಾಯುಪಡೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಚಿತ್ರಗಳ ಮುಂದೆ ಬರಿಬೇಕಿತ್ತು. ಇನ್ನು ಎರಡನೇ ಚಟುವಟಿಕೆಗೆ ಹೋಗೋಣ. ಚಟುವಟಿಕೆ ಎರಡರ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರೆ, ಎಸ್, ನಮ್ಮ ರಕ್ಷಣಾ ಪಡೆಗಳು ಮತ್ತು ಯೋಧರು ನಮ್ಮ ದೇಶವನ್ನು ಹೇಗೆ ರಕ್ಷಿಸ್ತಾರೆ ಎಂಬುದರ ಕುರಿತು ಭಾಷಣ ಇದೆ. ಸೊ ನಮ್ಮ ದೇಶದ ರಕ್ಷಣೆಯನ್ನು ಮಾಡ್ತಾರೆ. ಪ್ರಾಥಮಿಕವಾಗಿ ರಕ್ಷಣಾ ಪಡೆಗಳ ಮೇಲೂ ಹೊತ್ತ ಕರ್ತವ್ಯ. ನಮ್ಮ ಯೋಧರು ತಮ್ಮ ಪ್ರಾಣಗಳನ್ನು ಹೆತ್ತಿದ ದೇಶದ ರಕ್ಷಣೆಗಾಗಿ ಹೆಮ್ಮೆಯಿಂದ ಹೋರಾಡ್ತಾರೆ. ಭಾರತೀಯ ಸೇನೆ ಬಾಹ್ಯ ಪರದಾಳಿ, ಭದ್ರತಾ ಸಮಸ್ಯೆ ಮತ್ತು ಸಾಂಸ್ಥಿಕ ಸವಾಲುಗಳನ್ನು ಎದುರಿಸುವಾಗ ನಮ್ಮ ಯೋಧರು ತವಕವಿಲ್ಲದೆ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ಚಟುವಟಿಕೆ ಮೂರರಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಎಸ್, ಅದರಲ್ಲಿ ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಟ್ಟಿದ್ರು. ಸೊ ಫಸ್ಟ್ ಇದೆಲ್ಲ ಭಾಷಣದಲ್ಲಿರ್ತಕ್ಕಂಥ ವಿಶೇಷ ಇದೆ. ನಮ್ಮ ರಕ್ಷಣಾ ಪಡೆಗಳ ಬಗ್ಗೆ ಇರ್ತಕ್ಕಂಥದ್ದು, ಭದ್ರತಾ ಶಕ್ತಿಗಳು ಮನೆಯಿಂದ ದೂರ ಹುಡುಕಾಟ ಮತ್ತು ರಕ್ಷಣಾ ಕಾರ್ಯ ಮಾಡ್ತಾರೆ. ಓಕೆ, ನಮ್ಮ ಯೋಧರ ಬಗ್ಗೆ ಇರ್ತಕ್ಕಂಥ ಸುಮ್ ತುಂಬ ಡೀಟೇಲ್ ಆಗಿರ್ತಕ್ಕಂಥ ಕೊಟ್ಟಿದ್ದೀವಿ. ಪಾಸ್ ಮಾಡಿ ಅದನ್ನು ಸ್ವಲ್ಪ ನೋಡ್ಕೊಡ್ರಿ. ಓಕೆನಾ? ಮುಂದೆ ಹೋಗ್ತೀನಿ ಚಟುವಟಿಕೆ ಮೂರರಲ್ಲಿ ಸಂಬಂಧಪಟ್ಟಂತೆ. ಫಸ್ಟ್ ಇದೆ, ದೇಶದ ಗಡಿ ಪ್ರದೇಶವನ್ನು ರಕ್ಷಣೆ ಮಾಡಲು ರಕ್ಷಣಾ ಪಡೆಗಳು ಬೇಕು, ಸರಿ. ರಕ್ ಕರಾವಳಿ ತೀರನ ರಕ್ಷಿಸಲು ನೌಕಾಪಡೆ ಅಗತ್ಯವಿದೆ, ಸರಿ. ನೈಸರ್ಗಿಕ ವಿಕೋಪಗಳಾದಾಗ ನಮ್ಮ ಸೇನಾಪಡೆ ಅಗತ್ಯವಿದೆ, ಸರಿ ಬರ್ತದ. ನಮ್ಮ ಸೇನಾಪಡೆಗಳು ತಾಯಿನಾಡಿಗಾಗಿ ಎಲ್ಲ ತ್ಯಾಗಕ್ಕೂ ಸಿದ್ಧ, ಇದು ಕೂಡ ಸರಿದೆ. ಎಲ್ಲವುಗಳು ಸರಿಯಾಗಿರ್ತಕ್ಕಂಥ ಹೇಳಿಕೆಗಳೇ ಆಗಿದ್ದಾವೆ. ಇನ್ನು ಮುಂದೆ ನೋಡೋದಾದರೆ ಈ ಚಟುವಟಿಕೆಗಳನ್ನು ಏನು ಮಾಡಿದ್ದಾರೆ, ಚಿತ್ರಗಳನ್ನು ಗುರುತಿಸ್ಲಿಕ್ಕೆ ಅಂತ ಕೇಳಿದ್ದಾರೆ. ಫಸ್ಟ್ ಚಿತ್ರದಲ್ಲಿರೋದು ರೆಡ್ ಕ್ರಾಸ್ ಚಿಹ್ನೆ, ಎರಡನೇದು ಗಡಿ ಭದ್ರತಾ ಪಡೆ, ಮೂರನೇದು ನ್ಯಾಷನಲ್ ಕ್ಯಾಡೆಟ್ ಕಾರ್ಪ್ಸ್ ಅಂತೀವಿ, ಲಾಸ್ಟಲ್ಲಿರ್ತಕ್ಕಂಥದ್ದು ಕರಾವಳಿ ಪಹರೆಯವರು ಅನ್ನೋದನ್ನು ನಾವೇನು ಮಾಡ್ಬೋದು, ಬರಿಬೋದು. ಇಷ್ಟು ಬರೆದ್ರೆ ಸೊ ಚಟುವಟಿಕೆ ಹಾಳೆ ಎಂಟರ ಉತ್ತರಗಳನ್ನು ಸಹಿತ ಕಂಪ್ಲೀಟಾಗಿ ಮುಗಿಸಿದಂಗಾಯಿತು. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ದಯಮಾಡಿ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.